ಜಯನಗರದಲ್ಲಿ ಕೋಟಿ ಕೋಟಿ ಹಣ ಜಪ್ತಿ ಪ್ರಕರಣ. ಚುನಾವಣಾ ಅಧಿಕಾರಿ ಮುನೀಶ್ ಮೌದ್ಗಿಲ್ ಹೇಳಿಕೆ. ಬೆಳಿಗ್ಗೆ ನಮಗೆ ಒಂದು ಕರೆ ಬಂದಿತ್ತು. ನಮ್ಮ ಅಧಿಕಾರಿ ವಿನೋದ್ ಪ್ರಿಯಾ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟರು. ವೆಹಿಕಲ್ನಲ್ಲಿ ಹಣ ಇರಬಹುದು ಅಂತ ಮಾಹಿತಿ ಇತ್ತು. ತಕ್ಷಣ ಅಧಿಕಾರಿಗಳ ಜೊತೆ ನಾನು ಸ್ಥಳಕ್ಕೆ ಬಂದಿದ್ದೆ. ಕರೆ ಬಂದ 3 ನಿಮಿಷಕ್ಕೆ ಸ್ಪಾಟ್ಗೆ ಬಂದಿದ್ವಿ. ಸ್ಕೂಟರ್ನಿಂದ ಫಾರ್ಚುನರ್ಗೆ ಹಣ ಶಿಫ್ಟ್ ಮಾಡ್ತಾ ಇದ್ರು. ಫಾರ್ಚುನರ್ನಲ್ಲಿ ಒಟ್ಟು 5 ಜನ ಇದ್ರು. ಮೇಡಮ್ ಸಿಂಗಲ್ ಆಗಿ ಇದ್ರು, ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ತಕ್ಷಣ ದ್ವಿಚಕ್ರ ವಾಹನದಲ್ಲಿ ಇದ್ದ ಒಂದು ಬ್ಯಾಗ್ ಜಪ್ತಿ ಮಾಡಿದ್ರು. ಈಗ ಹಣದ ಕೌಂಟಿಂಗ್ ನಡೀತಾ ಇದೆ. 1 ಕೋಟಿಗೂ ಅಧಿಕ ಹಣವಿದೆ. ಪರಾರಿಯಾದ ಫಾರ್ಚುನರ್ ಕಾರ್ನ ನಂಬರ್ನನ್ನು ಕೂಡ ನೋಟ್ ಮಾಡಲಾಗಿದೆ. ಕಾರ್ ಮೂವ್ ಆದರೂ ಕೂಡ ಮೇಡಮ್ ನಂಬರ್ ನೋಟ್ ಮಾಡಿದ್ದಾರೆ. ಬೆನ್ಜ್ ಕಾರನ್ನ ನಿನ್ನೆ ಪರ್ಚೇಸ್ ಮಾಡಿದ್ದಾರೆ. ಲೇಡಿ ಸಿಂಗಂ ತರ ನಮ್ಮ ಅಧಿಕಾರಿ ಕಾರ್ಯಾಚರಣೆ ಮಾಡಿದ್ದಾರೆ. ಕಾರು ಯಾರಿಗೆ ಸೇರಿದ್ದು ಅಂತ ಪೊಲೀಸರು ಪರಿಶೀಲಿಸುತ್ತಾರೆ. ಚುನಾವಣಾ ಅಧಿಕಾರಿ ಮುನೀಶ್ ಮೌದ್ಗಿಲ್ ಹೇಳಿಕೆ ಕೊಟ್ಟಿದ್ದಾರೆ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನಾನು ಮುನೀಶ್ ಮೌದ್ಗಿಲ್ ಅಂತ. ನನ್ನ ಜೊತೆ ಇವಾಗ ವಿನೋದ್ ಪ್ರಿಯ ಅಂತ ನಮ್ಮ returning officer South Bangalore South parliamentary constituency ಮತ್ತು ನಿಖಿತಾ ಅವರು ನಮ್ಮ MCC nodal ಜಯನಗರ್ನವರು ಇದ್ದಾರೆ. ಇವತ್ತು ಬೆಳಗ್ಗೆ ನಮಗೆ ಒಂದು ನಿರ್ದಿಷ್ಟವಾದ ಒಂದು ಕಾಲ್ ಬಂದಿತ್ತು. ಇಲ್ಲಿ ಒಂದು ಎರಡು ವೆಹಿಕಲ್ ನಿಂತಿದೆ, ಆ ವೆಹಿಕಲಲ್ಲಿ ಹಣ ಇರಬಹುದು. ನಾನು ತಕ್ಷಣ ಮೇಡಮ್ ಹತ್ರ ಕಾಲ್ ಮಾಡಿದೆ. ಮೇಡಮ್ ನಿಖಿತಾ ಹತ್ರ ಕಾಲ್ ಮಾಡಿದಾಗ ನನಗೂ ಮಾಹಿತಿ ಬಂದಿದೆ, ನಾನು ಆನ್ the spot ಹೋಗ್ತಾ ಇದ್ದೀನಿ. ಬೈ ಚಾನ್ಸ್ ನಾನು BBMP nodal ಇದ್ದರೂ ಸಹ ಬೈ ಚಾನ್ಸ್ ನಾನು ಬೆಂಗಳೂರು ಇಲ್ಲಿ ಜಯನಗರಲ್ಲಿ ಇದ್ದಾಗ ನಾನು ಕೂಡ ಸ್ಪಾಟ್ಗೆ ಬರ್ತಾ ಇದ್ದೀನಿ, ನೀವು ಹೋಗಿ ಮೇಡಮ್. ಈ ಘಟನೆದು ಹೀರೋ ಅಂದರೆ ಮೇಡಮ್ನೇ ಇದ್ದಾರೆ. ಸಿಂಗಲ್ ಹ್ಯಾಂಡೆಡ್ ಆಗಿ ಅವರು ಸ್ಪಾಟ್ಗೆ ವಿದಿನ್ 3 ನಿಮಿಷದಲ್ಲಿ ಬಂದಿದ್ದರು. ಬಂದಾಗ ಅವರನ್ನು ಅಲ್ಲಿ ಸ್ಪಾಟಲ್ಲಿ ಒಂದು ಬೈಕ್ ಸ್ಕೂಟರ್ ಮೇಲೆ ಒಂದು ಬ್ಯಾಗಲ್ಲಿ ಹಣ ಇಟ್ಕೊಂಡು ಯಾರೋ ಒಂದು ಫಾರ್ಚ್ಯೂನರ್ಗೆ ಶಿಫ್ಟ್ ಮಾಡಿದಾಗ ಅವರು ಬೈ ಹರ್ ಸಿಂಗಲ್ ಹ್ಯಾಂಡ್ ಹಿಡಿದಿದ್ದಾರೆ. ಹಿಡಿದ ಮೇಲೆ ಅವರು ಫಾರ್ಚ್ಯೂನರಲ್ಲಿ 5 ಜನ ಮೇಡಮ್ ಸಿಂಗಲ್ ಅಲೋನ್ ಇದ್ದರೂ ಸಹ ಓಡೋದ್ರು. ಎರಡು ವೆಹಿಕಲ್, ಒಂದು ಮರ್ಸಿಡೀಸ್, ಒಂದು ರೆಡ್ ಕಲರ್ದು ವಾಕ್ಸ್ ವ್ಯಾಗನ್ ಇಲ್ಲೇ ಬಿಟ್ಟು ಹೋಗಿದ್ರು, ಅದು ಲಾಕ್ ಇತ್ತು. ಸೊ ನಾನು ಅಷ್ಟರೊಳಗೆ ಬಂದೆ ಮೇಡಮ್ ಜೊತೆಲಿ. ಮೇಡಮ್ ಅದು ಒಂದು ಬ್ಯಾಗ್ ಹಿಡಿದಿದ್ರು, ಎರಡು ಬ್ಯಾಗ್ ಮತ್ತೆ ಕಾರ್ ಒಳಗೆಯಿಂದ ಸಿಕ್ತು. ಆ ಬ್ಯಾಗ್ ಈಗ ನಾವು ಪೊಲೀಸ್ ಮತ್ತು ಪ್ರೊಸೀಜರ್ ಪ್ರಕಾರ ಸೀಜರ್ ಮಾಡಾಗಿದೆ, ಜಪ್ತಿ ಆಯಿತು. ಈ ಜಪ್ತಿ ಇದ್ದಂತೆ ಈಗ ಕೌಂಟಿಂಗ್ ನಡೀತಾ ಇದೆ. ಸೊ ತುಂಬ ಒಳ್ಳೆ ಕೆಲಸ ಮೇಡಮ್ ಮತ್ತು ನಮ್ಮ ವಿನೋದ್ ಪ್ರಿಯ ಮೇಡಮ್ ಮಾಡಿದ್ದಾರೆ ಅವರದ್ದು ಓವರ್ ಆಲ್ ಸೂಪರ್ವಿಷನಲ್ಲಿ. But hero of the show ಮ್ಯಾಕ್ ಆಗಿ ನಮ್ಮ ಸಿಂಹ ಲೇಡಿ ಅಂತ ಹೇಳಬೇಕಾಗತ್ತೆ. Single handedly she has caught this money and all the credit goes to her.
Sir, ಈಗ ಪೊಲೀಸರ ಹತ್ರ ಮಾತಾಡಿದ ನಂಬರ್ ಯಾರ್ದು, ಕಾರ್ ಯಾರು ಬಿಲಾಂಗ್ಸ್ ಆಗಿದೆ ಮತ್ತೆ ಎಷ್ಟು ಕಾರಲ್ಲಿ ಬಂದಿದೆ, ಅದು ಕ್ಲಾರಿಟಿ ಹೇಳಿ ಸರ್ ಒಂದು ಸ್ವಲ್ಪ.
See, one car ನಮ್ಮ ಈಗ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಒಂದು ಫಾರ್ಚ್ಯೂನರ್, ಅದ್ರದ್ದು ನಂಬರ್ ಕೂಡ ಅವರು ಓಡ್ತಾ ಹೋದ್ರು ಮೇಡಮ್ ನಂಬರ್ನು ಕ್ಲಿಕ್ ಮಾಡ್ಕೊಂಡಿದ್ದಾರೆ. ಸೊ ಒನ್ ಫಾರ್ಚ್ಯೂನರಲ್ಲಿ 5 ಜನ ಬಿಟ್ಟು ಓಡ್ ಹೋಗಿದ್ದಾರೆ. ಒಂದು ಸ್ಕೂಟರ್, ಒಂದು ಮರ್ಸಿಡೀಸ್ ಹೊಸ ಕಾರ್ ನಿನ್ನೆ ಪರ್ಚೇಸ್ ಆಗಿದೆ, ಇನ್ನೊಂದು ಒಂದು ಫಾಕ್ಸ್ ವ್ಯಾಗನ್ ರೆಡ್ ಕಲರ್ದು. ಈ ಥರ 4 ವೆಹಿಕಲ್ ಈ ಸಂದರ್ಭದಲ್ಲಿ ನಮ್ಮ ಇಮಿಡಿಯೇಟ್ಲಿ ಗಮನಕ್ಕೆ ಬಂದಿದೆ. ಈ 3 ವೆಹಿಕಲಿಂದ ಮೇಡಮ್ನೇ ನಾವು ಹಿಡಿದಿದ್ದೀವಿ ಹಣವನ್ನು. ಕೌಂಟಿಂಗ್ ನಡೀತಾ ಇದೆ.
ಒಟ್ಟು 5 ವೆಹಿಕಲ್ ಅಲ್ಲಿ ಬಂದಿದ್ರು. ನೀವು 2 ಕಾರ್ ಒಂದು ಬೈಕ್ ಸಿಕ್ಕಿದೆ, ಇನ್ನು 2 ಕಾರ್ ಮೂವ್ ಆದವು ಅಂತ ಹೇಳ್ತಾರೆ, ನಿಜನೇ?
ಇರಬಹುದು, ಚೆಕ್ ಮಾಡಬೇಕು. ಯಾಕೆಂದರೆ ಮೇಡಮ್ ಸಿಂಗಲ್ ಹ್ಯಾಂಡೆಡ್ಲಿ ವಿದಿನ್ 3 ನಿಮಿಷದಲ್ಲಿ ಬಂದ ಮೇಲೆ, ಸೊ ನಾನು 5-8 ನಿಮಿಷದಲ್ಲಿ ನಾನು ಬಂದೆ.
ಹಾಂ ಹಾಂ.
ಸೊ ಅಷ್ಟರೊಳಗೆ ಅವರು ಹೋಗ್ಬಿಟ್ಟಿದ್ರು. ಈ ಸಮಯದಲ್ಲಿ ಮೇಡಮ್ ಯಾವ ಸಮಯದಲ್ಲಿ ಹಿಡಿದಿದ್ದಾರೆ ಅಂದರೆ ಆವಾಗ ಬೈಕಿಂದ ಸ್ಕೂಟರಿಂದ ಹಣವನ್ನು ಫಾರ್ಚ್ಯೂನರ್ಗೆ ಹಾಕೋಕೆ ಹೋಗ್ತಾ ಇದ್ರು. ಇನ್ನೂ 2 ನಿಮಿಷ ಲೇಟ್ ಆಗಿದ್ರೆ ಅದನ್ನೇ ಹೋಗ್ಬಿಡ್ತಾ ಇತ್ತು ಬಹುಶಃ.
ಸರ್, ಟೋಟಲ್ ಅಮೌಂಟ್ ಎಷ್ಟು ಸೀಸ್ ಆಗಿದೆ sir?
ನೀವು ಅಮೌಂಟ್ ಎಷ್ಟಾಗಿದೆ ಸರ್?
ಈಗ ಕೌಂಟಿಂಗ್ ನಡೀತಾ ಇದೆ, 1 ಕೋಟಿ ರೂಪಾಯಿಗಿಂತ ಜಾಸ್ತಿ ಇದೆ.
ಸರ್, ಈಗ ಸಿಕ್ಕಿರುವಂತ ಕಾರ್ ಯಾರ ಹೆಸರಲ್ಲಿ ಇದೆ ಅನ್ನೋದೇನಾದ್ರು ಮಾಹಿತಿ ಸರ್?
ಓಕೆ
ಅದು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಕ್ಲಿಯರ್ ಆಗಿ ಬರಲಿ. ಈಗ ನಾನು ಆ ಪಾಯಿಂಟ್ ಬಗ್ಗೆ ಇಮಿಡಿಯೇಟ್ಲಿ ಮಾತಾಡೋಕ್ಕೆ ಹೋಗೋದಿಲ್ಲ.
ಓಕೆ.
Okay, thank you sir.